Gicchi giligili ಸೀಸನ್ ಮತ್ತೆ Maja talkies ಮೂಲಕ ಮನೆ ಮಾತಾಗಿರುವಂತಹ ಕಾಮಿಡಿ ನಟ ಅದುವೇ Chandraprabha ಅವರು ಸೂಪರ್ ಆಗಿ ನಟಿಸುತ್ತಾರೆ, ಎರಡು ಮಾತೇ ಇಲ್ಲ. ಈಗ ಸದ್ಯಕ್ಕೆ ಇವರ ಹೊಸ ಮನೆ ಗೃಹಪ್ರವೇಶ ಸಂಭ್ರಮ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದ್ದಾರೆ. ಕೆಲವಷ್ಟು ಸೆಲೆಬ್ರಿಟೀಸ್ಗಳು ಮತ್ತೆ ಶೋನವರು ಕೂಡ ಬಂದು ಇವರಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ, ಕಂಗ್ರಾಚುಲೇಷನ್ಸ್ ಅಂತ ವಿಶ್ ಮಾಡ್ತಾರೆ. ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಪತ್ನಿಯೊಟ್ಟಿಗೆ ಸೂಪರ್ ಆಗಿ Chandraprabha ಅವರು ಮಿಂಚಿದ್ದಾರೆ. ಹೌದು, ತುಂಬಾನೇ ಇಷ್ಟಪಟ್ಟು ಆಸೆಯಿಂದ ಕಟ್ಟಿಸಿರುವಂತಹ ಮನೆ ಇದು. ತುಂಬಾನೇ ಪರಿಶ್ರಮವೂ ಕೂಡ ಇದೆ. ಯಾಕೆಂದ್ರೆ ಏನು ಇಲ್ಲದೆ ಬೆಂಗಳೂರಿಗೆ ಬಂದಂತವರು ತುಂಬಾನೇ ಕಷ್ಟಪಟ್ಟು ಅವಕಾಶ ಗಿಡಿಸ್ಕೊಂಡು ಕಾಮಿಡಿ ಮಾಡ್ತಾ ಮಾಡ್ತಾ ಗಿಚ್ಚಿ ಗಿಲಿಗಿಲಿಗೆ ಬಂದು ಅಲ್ಲೂ ಕೂಡ ಸಾಕಷ್ಟು ಶೋಸ್ ಗಳನ್ನ ಮಾಡಿ ಫೇಮಸ್ ಆಗಿ ಅವರ ಶೋಗಳು ಹಿಟ್ಟಾಗಿ ಮತ್ತೊಂದು ಸೀಸನ್ ನಲ್ಲಿ ಕರೆಸ್ಕೊಂಡು ನಂತರದಲ್ಲಿ ಹುಡುಗಿ ಗೆಟಪ್ ಅನ್ನು ಕೂಡ ಹಾಕೋಕೆ ಶುರು ಮಾಡ್ತಾರೆ. ಸ್ವಲ್ಪ ಅವಮಾನಗಳನ್ನು ಕೂಡ ಎದುರಿಸ್ತಾರೆ, ಆದ್ರೂ ಪರವಾಗಿಲ್ಲ ಅಂತ ನಟಿಸುತ್ತಾ ಬರ್ತಾರೆ. ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ಈಗ ಸದ್ಯಕ್ಕೆ Maja talkies ನಲ್ಲೂ ಕೂಡ ಅಷ್ಟೇ ಅಜ್ಜಿ ರೋಲ್ ಆಗಿರ್ಬೋದು, ಸೊ ರೀತಿ ಎಲ್ಲ ಗೆಟಪ್ ಅನ್ನ ಹಾಕ್ತಾ ಇರ್ತಾರಲ್ಲ, ತುಂಬಾ ಚೆನ್ನಾಗಿ ಕಾಮಿಡಿಯನ್ನ ಮಾಡ್ತಾರೆ. ಕಾಮಿಡಿ ಟೈಮಿಂಗ್ ಸೂಪರ್ ಆಗಿರುತ್ತೆ Chandraprabha ಅವರದ್ದು. ಇವರ ಹೊಸ ಮನೆ ಹೇಗಿದೆ ಅಂತ ನೋಡ್ತಿರ್ಬೋದು. ತಪ್ಪದೆ ಇವ್ರನ್ನ ಎಲ್ಲಾ ಕಡೆ ನೋಡಿರ್ತಾರೆ, ಮಿಸ್ ಮಾಡದೆ ವಿಶ್ ಮಾಡಿ. ಹೊಸ ಮನೆ ಹೇಗಿದೆ ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.